ಭಾಷಾಲೋಕಕ್ಕೆ ಸ್ವಾಗತ. ಟೊಮೇಟೊ ಸಾರಂದರೆ ಯಾರಿಗಿಷ್ಟ ಇಲ್ಲ, ಎಲ್ಲರಿಗೂ ಕೂಡ ಇಷ್ಟ. ಹಾಗೆ ಮೊನ್ನೆ ಟೊಮೆಟೊ ಸಾರು ಮಾಡಲಿಕ್ಕೆ ಅಂತ ಹೊರಟಾಗ ಸಾರಿನ ಪುಡಿ ಮುಗ್ದಿತ್ತಾಯ್ತಾ. ಹಾಗೆ ಎಂತ ಮಾಡೋದಪ್ಪ ಅಂತ ನಾನು ಮಸಾಲೆಯನ್ನು ಮನೆಯಲ್ಲಿ ಹುರಿದು ಬೇಗ ಬೇಗ ಸಾರು ಮಾಡಿದೆ. ತುಂಬ ರುಚಿಯಾಗಿ ಬಂತು, ಒಳ್ಳೆ ದೇವಸ್ಥಾನದ ಸಾರಿನಾಗೆ ಪರಿಮಳ ಬಂದಿದೆ. ಆ ಸಾರನ್ನು ನಾನು ಹೇಗೆ ಯಾವ ರೀತಿ ಮಸಾಲೆ ಹುರಿದು ಮಾಡಿದ್ದೇನೆ ಅಂತ ಈ ವಿಡಿಯೋದಲ್ಲಿ ನಾವು ನೋಡಿಕೊಂಡು ಬರುವ. ನಿಜವಾಗಿ ತುಂಬ ರುಚಿ ಆಗ್ತದೆ ಆಯಿತಾ, ನೀವು ಕೂಡ ಟ್ರೈ ಮಾಡಬೇಕು. ಹಾಗೆ ಯಾರಾದರೂ ವಿಡಿಯೋ ನೋಡೋರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಕೂಡ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಕೂಡ ಮಾಡಿ. ಹಾಗಾದರೆ ವಿಡಿಯೋವನ್ನು ನೋಡಿಕೊಂಡು ಬರುವ.
ಆ ದಿವಸವೇ ಮಸಾಲೆ ಹುರಿದು ಮಾಡಿದ ಸಾರು ಉಂಟಲ್ಲ, ತುಂಬ ಫ್ರೆಶ್ ಪರಿಮಳ ಇರ್ತದೆ. ಹಾಗಾದರೆ ಈ ಸಾರು ಮಾಡಲಿಕ್ಕೆ ನೋಡಿ, ಒಂದು ಬಾಣಲೆ ಇಟ್ಟುಕೊಂಡಿದ್ದೇನೆ ಇಲ್ಲಿ. ಅದಕ್ಕೆ ಒಂದು ಸ್ಪೂನ್ ಎಣ್ಣೆಯನ್ನು ಹಾಕ್ತಾ ಇದ್ದೇನೆ. ಅದಕ್ಕೆ ಈಗ ಎರಡು ಸ್ಪೂನಿನಷ್ಟು ಕೊತ್ತಂಬರಿಯನ್ನು ಹಾಕಿ ಹುರಿದುಕೊಳ್ಬೇಕು ನೋಡಿ. ಎರಡು ಸ್ಪೂನ್ ಹಾಕಿ ಮಧ್ಯಮ ಉರಿಯಲ್ಲಿ ಇಟ್ಟುಕೊಳ್ಬೇಕು. ಹುರಿತಾ ಇದ್ದೇನೆ ಈಗ. ಈಗ ನೋಡಿ ಕಲರ್ ಕೂಡ ಚೇಂಜ್ ಆಗಿದೆ, ಪರಿಮಳ ಬರ್ತಾ ಉಂಟು. ಈಗ ಅದನ್ನು ಒಂದು ಸೈಡ್ ಪ್ಲೇಟಿಗೆ ಹಾಕಿಕೊಳ್ತಾ ಇದ್ದೇನೆ ಹುರಿದದನ್ನು. ನೋಡಿ, ಇದು ನಾನೊಂದು ಆರು ಜನಕ್ಕೆ ಆಗುವಷ್ಟು ಸಾರು ಮಾಡ್ತಾ ಇರೋದು, ಅದಕ್ಕೆ ಇಷ್ಟು ಹುರಿದುಕೊಳ್ತಾ ಇದ್ದೇನೆ ನೋಡಿ. ನೀವು ಜಾಸ್ತಿ ಬೇಕಿದ್ರೆ ಜಾಸ್ತಿ ಕೂಡ ಮಾಡಿಕೊಳ್ಬೋದು. ಈಗ ಅದೇ ಬಾಣಲೆಯಲ್ಲಿ ಎಣ್ಣೆ ಇಲ್ಲದಿದ್ದರೆ ಎಣ್ಣೆ ಹಾಕಿಕೊಳ್ಳಿ. ಈಗ ಒಂದು ಸ್ಪೂನು ಜೀರಿಗೆ, ಒಂದು ಸ್ವಲ್ಪ ಮೆಂತೆ ಹಾಕಿ ಅದನ್ನು ಕೂಡ ಮಧ್ಯಮ ಉರಿಯಲ್ಲಿ ಹುರಿದುಕೊಳ್ತಾ ಇದ್ದೇನೆ ನೋಡಿ. ಅದು ಕೂಡ ಹಾಗೆ ಚಟಪಟ ಶಬ್ದ ಬರ್ತದೆ, ಆಮೇಲೆ ಪರಿಮಳ ಕೂಡ ಬರ್ತದೆ ಒಳ್ಳೆ. ಈಗ ಇದು ಆಯಿತು ಅಂತ ಹೇಳುವಾಗ ಇದಕ್ಕೆ ನೋಡಿ ಕರಿಬೇವಿನ ಸೊಪ್ಪನ್ನು ಹಾಕಿಕೊಳ್ತಾ ಇದ್ದೇನೆ. ಅದನ್ನು ಕೂಡ ಚೆನ್ನಾಗಿ ಹುರಿದುಕೊಳ್ಬೇಕು ನೋಡಿ. ಈಗ ಇದು ಆಯಿತು. ಅದು ನಾವು ಆಗಿಂದಾಗೆ ಮಾಡುವ ಕಾರಣ ತುಂಬ ಹುರಿಬೇಕು ಅಂತಿಲ್ಲ, ಸಾಧಾರಣ ಹುರಿದಿದ್ದೇನೆ ನೋಡಿ. ಈಗ ಒಂದು ಸ್ಪೂನ್ ಎಣ್ಣೆ ಹಾಕಿ ಅದಕ್ಕೆ ಮೆಣಸು, ಒಣಮೆಣಸು, ಅದು ತುಂಬ ಖಾರ ಇತ್ತು ಹಾಗೆ ನಾನು ಮೂರೇ ಹಾಕಿಕೊಂಡಿದ್ದೇನೆ. ಒಣಮೆಣಸು ಸ್ವಲ್ಪ ಹುರಿದಾಗ ಹಸಿ ಮೆಣಸನ್ನು ಕೂಡ ಹಾಕ್ತಾ ಇದ್ದೇನೆ. ನಾನು ಬೇರೆ ಸಾರಿಗೆ ಬೇರೆ ಕ ಹಾಕಲಿಲ್ಲ ಎಲ್ಲಿಯೂ, ಇಲ್ಲಿ ಹಾಕಿ ಹುರಿಯುವಾಗಲೇ ಹಾಕಿ ಹುರಿದುಕೊಳ್ತಾ ಇದ್ದೇನೆ. ನೀವು ಆಮೇಲೆ ಕುದಿಯುವಾಗ ಕೂಡ ಹಾಕಿಕೊಳ್ಬೋದು. ಈಗ ನೋಡಿ ಇಂಗನ್ನು ಹಾಕ್ತಾ ಇದ್ದೇನೆ, ಪುಡಿ ಇಂಗು ಹಾಕ್ತಾ ಇದ್ದೇನೆ. ಆಚೆ ಪೇಸ್ಟ್ ಇಂಗನ್ನು ಕೂಡ ಈ ಟೈಮಲ್ಲಿ ನೀವು ಹಾಕಿಕೊಳ್ಬೋದು. ಚೆನ್ನಾಗಿ ಹುರಿ ಹುರಿದಾಯ್ತದೀಗ ಅದನ್ನು ಕೂಡ ತೆಗೆದಿಟ್ಟುಕೊಳ್ತಾ ಇದ್ದೇನೆ ನೋಡಿ. ಈಗ ನೋಡಿ ಮಸಾಲ ರೆಡಿಯಾಗಿದೆ ನೋಡಿ, ಸಾರಿನ ಮಸಾಲ. ಈಗ ಅದನ್ನು ಪುಡಿ ಮಾಡಿಕೊಳ್ತಾ ಇದ್ದೇನೆ. ಆಗಿಂದಾಗೆ ಮಾಡುವ ಇದರ ಪರಿಮಳವೇ ಬೇರೆ ಅಂತ ನೋಡಿ. ಈಗ ಅದನ್ನು ಮಿಕ್ಸಿಯಲ್ಲಿ ಹಾಕಿ ಹುಡಿ ಮಾಡಿಕೊಂಡು ಬರುವ. ಈಗ ನೋಡಿ ಹುಡಿ ಆಗಿದೆ.
ನೋಡಿ, ಈ ರೀತಿ ಆಗಿದೆ, ನೋಡ್ಬೋದು ನೀವು. ಈಗ ಇದು ಇನ್ನೂ ಕೂಡ ಸ್ವಲ್ಪ ಅದಕ್ಕೆ ಏನು ಮಾಡ್ತೇನೆ ನಾನು, ನೀರು ಹಾಕಿ, ಈಗ ನಾವು ಸಾರಿನ ಪುಡಿ ಇದ್ದರೂ ಕೂಡ ಹಾಗೆ ಒಮ್ಮೆ ನೀರು ಹಾಕಿ ಕಡ್ದುಕೊಂಡು ಅದನ್ನು ಸಾರಿಗೆ ಹಾಕುವುದರಿಂದ ಒಳ್ಳೆ ಪರಿಮಳ ಬರ್ತದೆ ಅಂತ. ನೀವೊಮ್ಮೆ ಮಾಡಿ ನೋಡ್ಬೋದು. ಸಾರಿನ ಪುಡಿ ಇದ್ದರೂ ಕೂಡ ಒಮ್ಮೆ ನೀರು ಹಾಕಿ ಅದನ್ನು ಕಡ್ದುಕೊಂಡು ಆಮೇಲೆ ಸಾರಿಗೆ ಹಾಕಿ ನೋಡಿ, ಅದೆಲ್ಲ ಒಳ್ಳೆ ಪರಿಮಳ ಬಿಡ್ತದೆ ಅಂತ. ನೋಡಿ, ಈ ರೀತಿ ಪೇಸ್ಟ್ ಮಾಡಿ ಇಟ್ಟುಕೊಂಡಿದ್ದೇನೆ. ಈಗ ಸಾರನ್ನು ಕುದಿಸಲಿಕ್ಕೊಂದು ಪಾತ್ರೆ ಇಟ್ಟುಕೊಂಡಿದ್ದೇನೆ. ಅದಕ್ಕೀಗ ಬೇಯಿಸಿಟ್ಟಂತಹ ಟೊಮೆಟೊ, ತೊಗರಿಬೇಳೆ, ಅರಶಿನ ಮಿಶ್ರಣವನ್ನು ಹಾಕ್ತಾ ಇದ್ದೇನೆ. ಅದಕ್ಕೆ ಈಗ ಮಿಕ್ಸಿಯಲ್ಲಿ ಕಡ್ದಿಟ್ಟಂತಹ ಮಿಶ್ರಣವನ್ನು ಕೂಡ ಹಾಕಿಕೊಳ್ಬೇಕು. ಮತ್ತು ನೀರು ನಮಗೆ ಬೇಕಾಗ್ತದಲ್ಲ, ಎಷ್ಟು ಬೇಕು ನೋಡಿ, ನೀರಿನ ಹದ, ಸಾರಲ್ಲ ನೀರು ಬೇಕಾಗ್ತದೆ. ಹಾಗೆ ನೀರೆಷ್ಟು ಬೇಕು ಅಷ್ಟು ನೀರನ್ನು ಕೂಡ ಹಾಕಿಕೊಳ್ತಾ ಇದ್ದೇನೆ. ಸಾರಿನ ಹದ ಈ ರೀತಿಯಾಗಿ ಇರಬೇಕು ನೋಡಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು, ಹುಳಿಯನ್ನು ಹಾಕ್ತಾ ಇದ್ದೇನೆ. ಹುಳಿಯ ನೀರನ್ನು ಹಾಕ್ತಾ ಇರೋದು ಇಲ್ಲಿ, ಹುಳಿ ನೀರನ್ನು ಕೂಡ ಹಾಕ್ತಾ ಇದ್ದೇನೆ. ರುಚಿಗೆ ತಕ್ಕಷ್ಟು ಬೆಲ್ಲ, ಸಣ್ಣ ತುಂಡು ಬೆಲ್ಲವನ್ನು ಹಾಕ್ತಾ ಇದ್ದೇನೆ. ಈಗ ಇದು ಕುದೀಲಿ. ಹಸಿಮೆಣಸು ಹುರಿಯುವಾಗ ಹಾಕದಿದ್ದರೆ ಈಗ ಹಾಕುವವರು ಹಾಕ್ಬೋದು. ಈಗ ನೋಡಿ ಕುದೀತಾ ಉಂಟು. ಚೆನ್ನಾಗಿ ಕುದಿಯುವಾಗ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕಿಕೊಳ್ಬೇಕು. ನಾನಿಲ್ಲಿ ಶುಂಠಿ ಎಲ್ಲ ಏನು ಹಾಕಲಿಲ್ಲ, ನಿಮ್ಮ ಇಷ್ಟ ಇದ್ದವರು ಹಾಕಿಕೊಳ್ಬೋದು. ನನಗೆ ಶುಂಠಿ ಅಷ್ಟೊಂದು ಇಷ್ಟ ಆಗುವುದಿಲ್ಲ. ನೋಡಿ, ಈಗ ಟೇಸ್ಟ್ ಎಲ್ಲ ನೋಡಿ ಮತ್ತು ಏನಾದರೂ ಕಮ್ಮಿ ಇದ್ದರೆ ಹಾಕಿಕೊಳ್ಬೋದು. ನೋಡಿ, ಈಗ ಚೆನ್ನಾಗಿ ಕುದೀತಾ ಉಂಟು, ಒಳ್ಳೆ ಪರಿಮಳ ಬರುವ ಭರಿತವಾದ ಸಾರು ರೆಡಿ ಆಯಿತು. ಈಗ ಅದಕ್ಕೊಂದು ಎಣ್ಣೆ ಮತ್ತು ತುಪ್ಪ ಹಾಕಿಕೊಂಡು ಒಗ್ಗರಣೆ ರೆಡಿ ಮಾಡಿಕೊಳ್ಳುವ. ಒಂದು ಸ್ಪೂನ್ ಎಣ್ಣೆ ಇದ್ದರೆ ಒಂದು ಸ್ಪೂನು ತುಪ್ಪ ಹಾಕಿ, ಆಮೇಲೆ ಸಾಸಿವೆ, ಒಣಮೆಣಸಿನ ಒಗ್ಗರಣೆ ಹಾಕಿದರೆ ಆಯಿತು. ಹುಳಿಯ ಬದಲು ನಿಂಬೆ ಹುಳಿ ಕೂಡ ಹಿಂಡ್ಬೋದು, ಆದರೆ ಇದಕ್ಕೆ ಹುಳಿ ಹಾಕಿದರೆ ಒಳ್ಳೆ ಟೇಸ್ಟ್ ಆಗೋದು. ಈಗ ನೋಡಿ ಒಗ್ಗರಣೆ ಆಗ್ತಾ ಉಂಟು. ಒಗ್ಗರಣೆ ಆದರೆ ಸಾರು ರೆಡಿ ಅಂತ ಲೆಕ್ಕ. ಈಗ ಒಗ್ಗರಣೆ ಕೂಡ ಆಯಿತು ನೋಡಿ. ಈಗ ಇದನ್ನು ಸಾರಿಗೆ ಹಾಕಿಕೊಳ್ತಾ ಇದ್ದೇನೆ. ನೋಡಿದ್ರಲ್ಲ, ಒಳ್ಳೆ ದೇವಸ್ಥಾನದ ಸಾರಿನಾಗೆ ಆಗಿದೆ ಆಯಿತಾ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ, ಮತ್ತು ಹೇಗೆ ಆಗಿದೆ ಅಂತ ನಮಗೆ ಕಮೆಂಟಿನ ಮೂಲಕ ತಿಳಿಸುವುದನ್ನು ಮರಿಬೇಡಿ. ಹಾಗಾದರೆ ಇನ್ನು ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರಗಳು.